Welcome back. ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿದ್ಯಂತೆ ಈ ಗ್ಯಾಂಗ್. ಹೌದು, ಸುಪ್ರೀಂ ಕೋರ್ಟ್ ಜಯಂತ್ ಭೇಟಿಯ ಫೋಟೋ ಈಗ ರಿಲೀಸ್ ಆಗಿದೆ. ಫೋಟೋಗಳನ್ನ ಖುದ್ದು ರಿಲೀಸ್ ಮಾಡಿದ್ದಾನೆ ಜಯಂತ್. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂಗೆ ತೆರಳಿದ್ರಂತೆ ಇವರು, ಸುಪ್ರೀಂ ಕೋರ್ಟ್ಗೆ ತೆರಳಿದ್ರಂತೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಫೋಟೋಗಳು ಇದೀಗ ರಿಲೀಸ್ ಆಗ್ತಾ ಇದೆ. ಏಪ್ರಿಲ್ ತಿಂಗಳು ಪೂರ್ತಿ ಬುರುಡೆ ಗ್ಯಾಂಗ್ ಪ್ಲಾನ್ ಅನ್ನ ಮಾಡಿತ್ತಂತೆ. ಬುರುಡೆ ಬಗ್ಗೆ ದೆಹಲಿಯ ವಕೀಲರನ್ನು ಕೂಡ ನಂಬಿಸುತ್ತಂತೆ ಈ ಗ್ಯಾಂಗ್. ಇಲ್ಲ, ಇದು ಧರ್ಮಸ್ಥಳದಲ್ಲೇ ತಂದಿರುವಂತಹ ಬುರುಡೆ, ನಾವು ಅಲ್ಲಿಂದಾನೇ ಅಗಿದು ತಂದಿರುವಂತಹ ಬುರುಡೆ ಇದು. ಅದಕ್ಕೆ ಸಾಕ್ಷಿನೇ ಈ ಚಿನ್ನಯ್ಯ. ಈತಾನೇ ಸ್ವತಃ ಆ ಅಸ್ಥಿಯನ್ನ ಅಗೆದು ತಂದಿದ್ದಾನೆ. ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿದೆ, ಅದಕ್ಕೆ ಉದಾಹರಣೆನೇ ಇದು, ನಮ್ಮನ್ನ ನಂಬಿ ಅಂತ ಕಟ್ಟು ಕಥೆಯನ್ನ ಕಟ್ಟಿದೆ ಈ ಗ್ಯಾಂಗ್. ಆಕ್ಚುಲಿ ಹೇಳಬೇಕು ಅಂತಂದ್ರೆ ಈ ಬುರುಡೆಯನ್ನ ಈ ಚಿನ್ನಯ್ಯ ಸೇಲಂನಿಂದ ತಂದು ಗಿರೀಶ್ ಮಟ್ಟಣ್ಣನವರ ಕೈಗೆ ಇಟ್ಟಿದ್ದು ಒಂದು ಕಡೆ ಸತ್ಯ, ಮತ್ತೊಂದು ಕಡೆ ನೋಡಿ ಫೋಟೋಗಳು ಕೂಡ ರಿಲೀಸ್ ಆಗಿದೆ. ಖುದ್ದು ಜಯಂತೆ ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ದಿನ ಅಂತ ಇನ್ನೂ ಸುಳ್ಳನ್ನ ಹೇಳ್ಕೊಂಡು ಹೋಗೋದಕ್ಕಾಗುತ್ತೆ? ಏಪ್ರಿಲ್ ತಿಂಗಳೇ ಕಂಪ್ಲೀಟ್ ಒಂಥರ ಪ್ಲಾನನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೆಂಗೆ ಪ್ಲಾನ್ ಮಾಡ್ಕೋಬೇಕು, ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಭೇಟಿ ಆಗಬೇಕು, ಹೇಗಿದ್ದನ್ನು ಮ್ಯಾನಿಪುಲೇಟ್ ಮಾಡಬೇಕು, ಎಲ್ಲವನ್ನು ಕೂಡ ಆ ಏಪ್ರಿಲ್ ತಿಂಗಳಲ್ಲೇ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಬುರುಡೆ ಬಗ್ಗೆ ದೆಹಲಿಯ ವಕೀಲರನ್ನು ಕೂಡ ನಂಬಿಸ್ತಾರೆ. ನೋಡಿ ಸರ್, ನೀವು ನಮ್ಮ ಪರವಾಗಿರಬೇಕು, ನಮಗೆ ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ಮಾಡಬೇಕು, ನಾವು ನಿಮ್ಮ ಪರವಾಗಿರ್ತೀವಿ, ನೀವು ನಮ್ಮ ಪರವಾಗಿ ಇರಿ. ವಕೀಲ ಧನಂಜಯವರ ಮೂಲಕ ಸುಪ್ರೀಂ ಕೋರ್ಟ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸ್ತಾರೆ. ನೋಡಿ, ಅದಕ್ಕೆ ಸಂಬಂಧಪಟ್ಟಂತಹ ಫೋಟೋಸ್ಗಳು ಕೂಡ ಈಗಾಗಲೇ ಜಯಂತ್ ರಿಲೀಸ್ ಮಾಡಿಬಿಟ್ಟಿದ್ದಾನೆ. ಸುಪ್ರೀಂ ಕೋರ್ಟ್ನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ದೆಹಲಿಗೆ ಪ್ರಯಾಣವನ್ನು ಕೂಡ ಬೆಳೆಸಿರ್ತಾರೆ ಇವರೆಲ್ಲರೂ. ಬುರುಡೆ ಸಮೇತ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿರ್ತಾರೆ ಈ ಜಯಂತ್ ಅಂಡ್ ಟೀಮ್. ಮಟ್ಟಣ್ಣನವರ್, ಜಯಂತ್, ಸುಜಾತ, ಚಿನ್ನಯ್ಯ ಪ್ರಯಾಣವನ್ನ ಬೆಳೆಸ್ತಾರೆ. ಎಸ್ ನೋಡಿ, ಈಗಾಗಲೇ ಹೇಳ್ದಾಗೆ ಗಿರೀಶ್ ಮಟ್ಟಣ್ಣ, ಜಯಂತ್, ಸುಜಾತ, ಈ ಚಿನ್ನಯ್ಯ ದೆಹಲಿಗೆ ತೆರಳ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇದಕ್ಕೊಂಥರ ಗ್ರೀನ್ ಸಿಗ್ನಲ್ ಕೂಡ ಸಿಗುತ್ತೆ. ಹೌದು, ಇವ್ರು ಹೇಳ್ತಾ ಇರೋದು ನಿಜ.
ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡೋಣ ಅಂತನೂ ಕೂಡ ವಕೀಲ ಧನಂಜಯ್ ಹಾಗೆ ಸುಪ್ರೀಂ ಕೋರ್ಟ್ ಕೂಡ ಒಂದ್ ಕಡೆ ಇವರಿಗೆ ಅರ್ಜಿಯನ್ನ ನೀಡೋದಕ್ಕೆ ಅವಕಾಶವನ್ನ ಕೊಡುತ್ತೆ. ಸೊ ಹಾಗಾಗಿ ಎಲ್ಲರ ಮೊಗದಲ್ಲಿ ಅವತ್ತು ಖುಷಿ ಇದೆ ಅಂತಾನೆ ಹೇಳ್ಬೋದು. ಒಂದು ಕಡೆ ಜಯಂತ್ ಮೊಗದಲ್ಲಿ ಏನೋ ಗೆದ್ದಿದ್ದೀನಿ ಅನ್ನುವಂಥ ಖುಷಿ ಕಾಣಿಸ್ತಾ ಇದೆ. ಎಸ್, ನಾವು ಮಾಡಿದ್ದೆಲ್ಲವೂ ಕೂಡ ಸಕ್ಸಸ್ ಆಯ್ತು ಅನ್ನುವಂಥ ಒಂದು ಸಂತಸ ಇದೆ. ಯಾಕಂತಂದ್ರೆ ಈಗ ನೋಡಿ, ಸುಳ್ಳನ್ನ ಸತ್ಯ ಅಂತ ಸಾಬೀತು ಪಡಿಸ್ತಾ ಇದ್ದಾರೆ ಅಂತಂದ್ರೆ ಅವರ ಜಾಣ್ಮೆಗೆ ಏನ್ ಹೇಳಿದ್ರು ಕಡಿಮೆನೆ. ಒಂದು ಟೀಮ್ ಸೇರ್ಕೊಂಡು ಎಲ್ಲಿ ಎಡವಟ್ಟು ಆಗದೆ ದೆಹಲಿಗೆ ಹೋಗಿ ಸುಪ್ರೀಂ ಕದವನ್ನ ತಟ್ಟಿದ್ದಾರೆ ಅಂತಂದ್ರೆ ಅದು ಕಡಿಮೆ ಮಾತಲ್ಲ. ಅದಕ್ಕೆ ಯಾವ್ಯಾವ ರೀತಿಯಲ್ಲಿ ಸರ್ಕಸನ್ನ ನಡೆಸಿದ್ದಾರೆ ಅಂತ ನಿಮ್ಗೇನೆ ಗೊತ್ತಾಗ್ತಾ ಇದೆ. ಬಹಳ ಒಂದು ಕಡೆ ಕುತೂಹಲ ಘಟ್ಟವನ್ನ ತಲುಪ್ತಾ ಇದೆ ಈ ಧರ್ಮಸ್ಥಳ ಸ್ಟೋರಿ. ಜಯಂತ್ ಈಗ ತಾನೇ ಸುಪ್ರೀಂ ಕೋರ್ಟ್ ಮುಂಭಾಗದಲ್ಲಿ ನಿಂತಿರುವಂತಹ ಫೋಟೋಗಳನ್ನ ರಿಲೀಸ್ ಮಾಡಿದ್ದಾರೆ. SIT ಅಧಿಕಾರಿಗಳಿಗೆ ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. SIT ಅಧಿಕಾರಿಗಳು ಹಾಗಾದ್ರೆ ಜಯಂತ್ ಮೇಲೆ ಯಾವ ರೀತಿ ಗಂಭೀರ ಪರಿಣಾಮವನ್ನ ಬೀರಿ ಮತ್ತೆ ಯಾವ್ಯಾವ ವಿಷಯಗಳನ್ನ ಕೆದಕುವಂತಹ ಪ್ರಯತ್ನವನ್ನ ಮಾಡ್ತಾರೆ ನೋಡ್ಬೇಕು. ಇನ್ನು ನೋಡಿ, ಸುಪ್ರೀಂ ಕೋರ್ಟ್ ಮೂಲಕ ತನಿಖೆಗೆ ಆದೇಶವನ್ನ ತರುವುದಕ್ಕೆ ಪ್ಲಾನ್ ಅನ್ನ ಮಾಡಿದ್ರಂತೆ. ಬುರ್ಡೆ ಫೋಟೋ ಸಹಿತ ಹಲವು ದಾಖಲೆ ಕೋರ್ಟ್ಗೆ ಸಲ್ಲಿಸಿದ್ರಂತೆ. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ದೂರು ವಾದ ಪರಿಶೀಲನೆ ನಡೀತು. ಅರ್ಜಿ ತಿರಸ್ಕರಿಸಿ ಸ್ಥಳೀಯ ಠಾಣೆಯಲ್ಲಿ ದೂರನ್ನ ನೀಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ರಂತೆ. ಅರ್ಜಿಯನ್ನ ತಿರಸ್ಕೃತಗೊಳಿಸ್ತಾರೆ. ಸ್ಥಳೀಯ ಠಾಣೆಯಲ್ಲಿ ಹೋಗ್ಬಿಟ್ಟು ಫಸ್ಟ್ ನೀವು ಕಂಪ್ಲೇಂಟ್ ಕೊಡಿ. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ದೂರನ್ನ ಕೊಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ವಾದವನ್ನ ಆಲಿಸ್ತಾರೆ. ವಾದ ಯಾಕೋ ಎಡವಟ್ಟಾಯಿತು, ಸೊ ಹಾಗಾಗಿ ಅರ್ಜಿ ಕೂಡ ತಿರಸ್ಕೃತಗೊಳ್ಳುತ್ತೆ. ಸೊ ಅಲ್ಲಿ ಒಂದು ಸಜೆಸ್ಟ್ ಮಾಡ್ತಾರೆ, ನೀವು ದಯವಿಟ್ಟು ಹೋಗಿ ನಿಮ್ಮ ಸ್ಥಳೀಯ ಠಾಣೆ ಏನಿದೆಯಲ್ಲ, ಪೊಲೀಸ್ ಠಾಣೆ ಇದೆಯಲ್ಲ, ಅಲ್ಲೋಗಿ ಕಂಪ್ಲೇಂಟ್ ರೇಸ್ ಮಾಡಿ, ಅದು ಬೆಸ್ಟು. ನೀವು ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಬಂದ್ರೆ ಇದೆಲ್ಲ ನಡೆಯೋದಿಲ್ಲ, ನೀವು ಅಲ್ಲೋಗಿ ಕಂಪ್ಲೇಂಟ್ ಕೊಡಿ. ಬೆಂಗಳೂರಿಗೆ ಬಂದು ಹೈಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏನು ವರ್ಕೌಟ್ ಆಗೋದಿಲ್ಲ, ಹಾಗಾಗಿ ಬೆಂಗಳೂರಿಗೆ ಬರುತ್ತೆ. ಬೆಂಗಳೂರು ಹೈಕೋರ್ಟ್ ಮೆಟ್ಲೇರ್ತಾರೆ. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿ ಕೋರ್ಟ್ನಿಂದ ರಕ್ಷಣೆಯನ್ನು ಕೂಡ ಪಡ್ಕೊಳ್ಳುವಂತಹ ಕೆಲಸವನ್ನ ಇಡೀ ಗ್ಯಾಂಗ್ ಮಾಡುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಏನು ವರ್ಕೌಟ್ ಆಗಲಿಲ್ಲ, ಬೆಂಗಳೂರು ಹೈಕೋರ್ಟ್ಗೆ ಬರ್ತಾರೆ. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಕೋರ್ಟ್ಗೆ ಮನವಿ ಮಾಡ್ತಾರೆ, ನಮ್ಗೆ ರಕ್ಷಣೆ ಬೇಕು, ನಮ್ಮ ಹತ್ರ ಸಾಕ್ಷಿಗಳಿದೆ, ಆ ಸಾಕ್ಷಿಗಳನ್ನ ರಕ್ಷಣೆ ಮಾಡುವಂತಹ ಕಾಯ್ದೆ ಅಡಿಯಲ್ಲಿ ನಮ್ಮೆಲ್ರಿಗೂ ಕೂಡ ನೀವು ಒಂದು, ನಾವೆಲ್ಲರೂ ಸೇಫ್ ಝೋನ್ ಅಲ್ಲಿ ಇರಬೇಕು, ಆ ರೀತಿ ನಮಗೆ ರಕ್ಷಣೆ ಕೊಡಿ ಅಂತ ಮನವಿಯನ್ನ ಮಾಡ್ತಾರೆ. ಅದಕ್ಕೂ ಕೂಡ ಬೆಂಗಳೂರು ಹೈಕೋರ್ಟ್ ಎಲ್ಲ ಒಂದು ಕಡೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಂತೆ ಇದೆ. ಹಾಗಾಗಿ ಸಾಕ್ಷಿಗಳನ್ನ ಇವರು ಬಿಡುಗಡೆ ಮಾಡ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಎಷ್ಟು ದಿನ ಅಂತ ಸತ್ಯ ಮುಚ್ಚಿಡೋಕ್ಕಾಗುತ್ತೆ? ಈಗ ನೋಡಿ, ಒಂದೊಂದೇ ಒಂದೊಂದೇ ರಿವೀಲ್ ಆಗ್ತಾ ಇದೆ. ಜಯಂತ್ ತಾನಾಗಿ ತಾನೇನೆ ಈಗಾಗಲೇ ಫೋಟೋಸ್ಗಳನ್ನ ರಿವೀಲ್ ಮಾಡಿದ್ದಾನೆ. ಬೆಂಗಳೂರಿನಲ್ಲೂ ಮುಂದುವರೆದಿದೆ ಬುರುಡೆ ಮಹಜರು.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಕೂಡ ಬುರುಡೆ ಮಹಜರು ಮುಂದುವರೆದಿದೆ. ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಲೆಡ್ಜರ್ ಪರಿಶೀಲನೆ ಆಗ್ತಾ ಇದೆ. SIT ಅಧಿಕಾರಿಗಳಿಂದ ಲೆಡ್ಜರ್ ಬುಕ್ ಪರಿಶೀಲನೆ ಆಗ್ತಾ ಇದೆ. ಎಸ್, ಇದು ಆಕ್ಚುಲಿ ಬೇಕಾದಿತ್ತು. ಯಾರ ಹೆಸರಲ್ಲಿ ಯಾವಾಗ ರೂಮ್ ಬುಕ್ಕಿಂಗ್ ಆಗಿತ್ತು, ಎಷ್ಟು ಜನ ರೂಮಿಗೆ ಬರ್ತಾ ಇದ್ರು, ಎಷ್ಟು ಬಾರಿ ಬುಕ್ ಆಗಿದೆ, ಅದರ ಪ್ರತಿಗಳನ್ನ ಪಡಿತಾ ಇದ್ದಾರೆ SIT ಅಧಿಕಾರಿಗಳು. ಎಸ್, ಇದು ಮಾಡಿದ್ರೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬಿಡುತ್ತೆ. ಜೊತೆಗೆ ಸರ್ವಿಸ್ ಅಪಾರ್ಟ್ಮೆಂಟ್ CCTV ಫುಟೇಜ್ಗಳನ್ನು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಸಿಬ್ಬಂದಿ ಬಳಿ ಮಾಹಿತಿಯನ್ನ ಸಂಗ್ರಹಿಸುವಂತಹ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಿದ್ದಾರೆ. ಎಸ್, ಇದು ಮಾಡಿಬಿಟ್ರೆ ಸಾಕು. ಅವರ ಆಧಾರ್ ಕಾರ್ಡ್ಗಳು, ಅವ್ರೇನ್ ಎವಿಡೆನ್ಸ್ಗಳನ್ನ ಕೊಟ್ಟಿರ್ತಾರಲ್ಲ ಅಪಾರ್ಟ್ಮೆಂಟ್ಗೆ ಹೋಗುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರದ್ದು ಕೂಡ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಥವಾ ವೋಟರ್ ID ಈಸ್ಕೊಂಡಿರ್ತಾರೆ. ಒಂದು ಗುಂಪು ಬಂತು ಅಂದ ತಕ್ಷಣ ಒಬ್ಬರು ಆಧಾರ್ ಕಾರ್ಡ್ ಇಸ್ಕೊಂಡು ಒಳಗೆ ಕಳ್ಸೋದಿಲ್ಲ. ಎಷ್ಟು ಜನ ಇರ್ತಾರೆ ಅವರೆಲ್ಲ ಆಧಾರ್ ಕಾರ್ಡ್ಗಳನ್ನ ಸ್ವೀಕರಿಸಿರ್ತಾರೆ, ತಗೊಂಡಿರ್ತಾರೆ, ಪ್ರೂಫ್ಗಳನ್ನ ಪಡ್ಕೊಂಡಿರ್ತಾರೆ. ಈಗ SIT ಅಧಿಕಾರಿಗಳಿಗೆ ದಾರಿ ಸುಲಭ ಆಯಿತು. ಬುಕ್ಕಲ್ಲಿ ಎಂಟ್ರಿ ಆಗಿರುತ್ತೆ, ಅವರ ಹೆಸರು ಮೆನ್ಷನ್ ಆಗಿರುತ್ತೆ, ಟೈಮಿಂಗ್ಸ್ ಮೆನ್ಷನ್ ಆಗಿರುತ್ತೆ, ಯಾವ ಡೇಟಿಗೆ ಬಂದಿರ್ತಾರೆ, ಎಷ್ಟೊತ್ತಿಗೆ ಅಪಾರ್ಟ್ಮೆಂಟ್ ಒಳಗಡೆ ಎಂಟ್ರಿ ಕೊಟ್ರು, ಎಷ್ಟೊತ್ತಿಗೆ ಅಪಾರ್ಟ್ಮೆಂಟ್ ಇಂದ ಹೊರಗಡೆ ಬಂದ್ರು, ಯಾರ ಹೆಸರಲ್ಲಿ ಯಾವಾಗ ರೂಮ್ ಬುಕಿಂಗ್ ಮಾಡಿದ್ರು, ಎಷ್ಟು ಜನ ಸೇರ್ಕೊಂಡು ರೂಮ್ಗೆ ಹೋದ್ರು, ಎಲ್ಲ ಎವಿಡೆನ್ಸ್ಗಳನ್ನ, ಆ ಪ್ರತಿಗಳನ್ನ ಪಡಿತಾ ಈಗ SIT ಅಧಿಕಾರಿಗಳು ಈ ಪ್ರಕರಣಕ್ಕೆ ಒಂದು ಹಂತವನ್ನ, ಈ ಪ್ರಕರಣಕ್ಕೆ ಒಂದು ತಿರುವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರೋಚಕ ಘಟ್ಟದತ್ತ ಈಗ ಧರ್ಮಸ್ಥಳ ಪ್ರಕರಣ ಇರುವಂತದ್ದು. ಈಗಾಗಲೇ CCTV ಫುಟೇಜ್ಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಅಪಾರ್ಟ್ಮೆಂಟ್ನಲ್ಲಿ ಬಂದೋಗಿದ್ದಂತಹ CCTV ಫುಟೇಜ್ಗಳನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಸಿಬ್ಬಂದಿ ಬಳಿ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ಅಧಿಕಾರಿಗಳು. ಸಿಬ್ಬಂದಿಗಳು ಅಂತಂದ್ರೆ ಅವ್ರಿಗೆ ಊಟಕ್ಕೆ ಏನಾದರೂ ಹೇಳಿದಂತಹ ಸಂದರ್ಭದಲ್ಲಿ ಯಾವ ಸಿಬ್ಬಂದಿಗಳು ಹೋಗ್ತಾ ಇದ್ರಿ, ಎಷ್ಟು ಜನ ರೂಮಲ್ಲಿದ್ರು, ಏನು ಮಾತಾಡ್ತಾ ಇದ್ರು, ಹೆಣ್ಣು ಮಕ್ಳು ಎಷ್ಟು ಜನ ಇದ್ರು, ಗಂಡು ಮಕ್ಳು ಎಷ್ಟು ಜನ ಇದ್ರು, ಅವರ ಮುಂದೆ ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನ ಇಟ್ಕೊಂಡಿದ್ರಾ ಅಥವಾ ಬೇರೆ ವೆಪನ್ಸ್ಗಳನ್ನ ಏನಾದರೂ ಇಟ್ಕೊಂಡಿದ್ರಾ, ಅವರ ಮಾತಿನ ಶೈಲಿ ಹೇಗಿತ್ತು, ಅವರ ಹಾವಭಾವ ಹೇಗಿತ್ತು, ಇವರನ್ನ ಹೊರತುಪಡಿಸಿ ಬೇರೆ ಯಾರಾದರೂ ಬಂದಿದ್ರಾ, ಇದು ಸಿಬ್ಬಂದಿಗಳ ಹತ್ರ ಕೇಳುವಂತಹ ಪ್ರಶ್ನೆಗಳು.
ಹಾಗಾಗಿ SIT ಅಧಿಕಾರಿಗಳು ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಈ ಪ್ರಕರಣವನ್ನ ಭೇದಿಸುವುದರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ, ಹಾಗೆ ಆಗ್ತಾರೆ ಅನ್ನುವಂಥ ಕಾನ್ಫಿಡೆಂಟ್ ಕೂಡ ಇಡೀ ರಾಜ್ಯದ ಜನತೆಗೆ ಇರುವಂತದ್ದು. ಒಟ್ಟಾರೆಯಾಗಿ ಅಂತಿಮ ಘಟ್ಟಕ್ಕೆ ಬಂದಿದ್ದಾರೆ SIT ಅಧಿಕಾರಿಗಳು. ಈಗಾಗಲೇ ಏನು ಇವರು ತಂಗಿದ್ದಂತಹ ಅಥವಾ ಏನು ಮೀಟಿಂಗ್ಗೆ ಹೋಗ್ತಾ ಇದ್ದಂತಹ SB mansion ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ. ಅಲ್ಲಿ ಎಲ್ಲಾ ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳನ್ನ ಪಡೆಯೋದ್ರಲ್ಲಿ ನಿರತರಾಗಿದ್ದಾರೆ.